ಸದ್ಯಕ್ಕೆ ಸಖತ್ತಾಗಿ ದುಡ್ಡು ಮಾಡ್ತಾ ಇರೋ ಒಂದು ಮೂವಿ ಅಂದರೆ ಅದು Pushpa 2 ಮೂವಿ. ಮತ್ತು ಎಂದೆಂದಿಗೂ ಪ್ರೇಕ್ಷಕರ ಮನದಾಳದಲ್ಲಿ ಕುಳಿತಿರುವ ಮತ್ತೊಂದು ಮೂವಿ ಅಂದರೆ ಅದು ಬಾಹುಬಲಿ 2 ಮೂವಿ. ಈ ಎರಡೂ ಮೂವಿಗಳು ವಿರುದ್ಧವಾಗಿ ನಿಂತರೆ ಯಾವ ಮೂವಿ ಗೆಲ್ಲುತ್ತೆ ಅಂತ ಇಂದಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಬಾಹುಬಲಿಗೂ ಮತ್ತು ಪುಷ್ಪ 2ಗೂ ಕಂಪೇರೆ ಮಾಡಬೇಡಿ. ನಮ್ಮ ಪ್ರಕಾರ ನೋಡೋದಾದರೆ ಕೇವಲ Pushpa 2 ಮೂವಿ ಕಲೆಕ್ಷನ್ಗೆ ಮಾತ್ರ ಫೇಮಸ್ ಆಗಿದೆ. ಆದರೆ ಬಾಹುಬಲಿ ಮೂವಿಯು ಎಂದೆಂದಿಗೂ ಪ್ರೇಕ್ಷಕರಿಗೆ ಒಂದು ಥ್ರಿಲ್ಲನ್ನು ನೀಡಿದೆ. ಆ ಥ್ರಿಲ್ಲನ್ನು Pushpa 2 ಮೂವಿ ನೀಡಲಾಗುವುದಿಲ್ಲ. Pushpa 2 ಮೂವಿಯು ಒಂದು ಕ್ರೇಜ್ನಿಂದ ಓಡುತ್ತಿದೆ. ಆದರೆ ಇದರಲ್ಲಿ ವಾವ್ ಅನ್ನೋ ಸೀನ್ಗಳು ಅಷ್ಟೊಂದಿಲ್ಲ. ಆದರೆ ಬಾಹುಬಲಿ 2 ಮೂವಿ ಪ್ರಾರಂಭದಿಂದ ಹಿಡಿದು ಕೊನೆಯವರೆಗೂ ಕೂಡ ಸಖತ್ತಾದ ಸೀನ್ಗಳನ್ನು ನಮಗೆ ನೋಡಲು ಸಿಗುತ್ತವೆ. ಬಾಹುಬಲಿ 2 ಮೂವಿ ಪುಷ್ಪದಟ್ಟು ಕಲೆಕ್ಷನ್ ಮಾಡದೇ ಇರ್ಬೋದು, ಆದರೆ ಬಾಹುಬಲಿ ಮೂವಿಯಲ್ಲಿರುವ ಸೀನ್ಗಳು ಒಂದೊಂದು ಡೈಮಂಡ್ ಅಂತಿವೆ. ಅಂದರೆ ಪುಷ್ಪ 2ಗೂ ಮತ್ತು ಬಾಹುಬಲಿ 2ಗೂ ಎಂದೆಂದೂ ಕಂಪೇರ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಬಾಹುಬಲಿ ಆಡಿಯನ್ಸ್ ಪ್ರಕಾರ ಎಂದೆಂದಿಗೂ ಟಾಪಲ್ಲೇ ಇರುತ್ತದೆ. ಈ Pushpa 2 ಮೂವಿಯಲ್ಲಿ ನೀವೇ ನೋಡಿರ್ಬೋದು, ಕೆಲವೊಂದು ಕಡೆ ಸಾಂಗ್ ಮಿಸ್ಟೇಕ್ ಮತ್ತು ಕೆಲವೊಂದು ಕಡೆ ರೈಟಿಂಗ್ ಮಿಸ್ಟೇಕ್ ಮತ್ತು ಕೆಲವೊಂದು ಕಡೆ ಕೋಆರ್ಡಿನೇಷನ್ ಮಿಸ್ಟೇಕ್ ಮತ್ತು ಯಾವ್ಯಾವುದೋ ಸೀನ್ಗೆ ಯಾವ್ಯಾವುದೋ ಥರ ಸಾಂಗ್ಗಳನ್ನ ಹಾಕಿದ್ದಾರೆ. ಇದರಿಂದಾಗಿ ನಿಮಗೆ ಗೊತ್ತಾಗುತ್ತೆ ಈ Pushpa 2 ಮೂವಿಯಲ್ಲಿ ಕೇವಲ ಕ್ರೇಜ್ ಮಾತ್ರ ಇದೆ, ಯಾವುದೇ ರೀತಿಯ ವಾವ್ ಅನ್ನೋ ಸೀನ್ಗಳು ಇದರಲ್ಲಿ ಇಲ್ಲ. ಅವು ಎರಡೇ ಸೀನ್ಗಳಿವೆ, ಅವು ಜಾತ್ರೆಯ ಸೀನ್ ಮತ್ತು ಕ್ಲೈಮ್ಯಾಕ್ಸ್ ಸೀನ್. ಇವೆರಡು ಸೀನ್ಗಳನ್ನ ಬಿಟ್ಟರೆ ಈ Pushpa 2 ಮೂವಿ ನೋಡೋದೇ ಒಂಥರ ಬೇಸರ ಅನಿಸುತ್ತೆ. ಆದರೆ ಬಾಹುಬಲಿ 2 ಮೂವಿ ನೋಡಕ್ಕೆ ಕುಂತ್ರೆ ಸಾಕು, ಕೊನೆ ಮಠ ಏನಾಗುತ್ತೆ ಕೊನೆ ಮಠ ಏನಾಗುತ್ತೆ ಅನ್ನೋ ಒಂದು ಥ್ರಿಲ್ ಇರುತ್ತೆ ಮತ್ತು ಮತ್ತೊಂದು ಸಾರಿ ಅದನ್ನು ನೋಡ್ಬೇಕನ್ನೋ ಒಂದು ಹುಮ್ಮಸ್ಸಿರುತ್ತೆ. ಆದರೆ Pushpa 2 ಮೂವಿ ನೋಡಿದರೆ ಮತ್ತೆ ಅದನ್ನು ನೋಡಬಾರ್ದು ಅನಿಸ್ತಿದೆ, ಆ ರೀತಿಯಾಗಿದೆ. ಆದರೆ ಬಾಹುಬಲಿ 2 ಎಂದೆಂದಿಗೂ ಒಂದು ಟಾಪ್ ಲೆವೆಲಲ್ಲೇ ಇರುತ್ತೆ ಮತ್ತು ಅದು ಟಾಪಲ್ಲೇ ಇರುತ್ತೆ. Pushpa 2 vs Baahubali 2 ಇದರರ್ಥ Allu arjun vs prabhas ಅಂತಲ್ಲ. ಇದರರ್ಥ ಯಾವ ರೀತಿಯಾಗಿ ಆಡಿಯನ್ಸ್ಗಳು ಇವುಗಳಿಗೆ ರೇಟಿಂಗನ್ನು ಮಾಡಿದ್ದಾರೆ ಅಂತ ನೋಡಬಹುದಾಗಿದೆ. ನಾವು ಬಾಹುಬಲಿ 2 ಮೂವಿಗೆ ನನ್ನ ಪ್ರಕಾರ ನಾನು 100ಕ್ಕೆ ಒಂದು 90 ಮಾರ್ಕ್ಸ್ ಕೊಡ್ತೀನಿ. ನನ್ನ ಪ್ರಕಾರ ಈ Pushpa 2 ಮೂವಿಗೆ 100ಕ್ಕೆ ಒಂದು 60 ಕೊಡ್ಬೋದು. ಅದು ಅಲ್ಲು ಅರ್ಜುನ್ ಅವರ ಆ್ಯಕ್ಟಿಂಗೋಸ್ಕರ ಮಾತ್ರ. ಈ ಮೂವಿಯಲ್ಲಿ ಅವರ ಆ್ಯಕ್ಟಿಂಗ್ ಬಿಟ್ಟರೆ ಏನೂ ಸರಿ ಇಲ್ಲ. ಆದರೆ Pushpa 2 ಮೂವಿಯಲ್ಲಿ ಅಲ್ಲು ಅರ್ಜುನ್ ಅವರ ಆ್ಯಕ್ಟಿಂಗ್ ಮಾತ್ರ ಟಾಪ್ ಕ್ಲಾಸ್ ಆಗಿದೆ. ಇಂದು Pushpa 2 ಕಲೆಕ್ಷನಲ್ಲಿ ಬಾಹುಬಲಿ ರೆಕಾರ್ಡನ್ನು ಮುರಿತಿರ್ಬೋದು, ಆದರೆ ಪ್ರೇಕ್ಷಕರ ಮನದಾಳದಲ್ಲಿನ ರೆಕಾರ್ಡನ್ನು ಎಂದೆಂದಿಗೂ ಮುರಿಯೋಕ್ಕಾಗಲ್ಲ Pushpa 2 ಮೂವಿಗೆ. ಇದು ಎಂದೆಂದಿಗೂ ಕ್ರೇಜ್ ಹಾಗೇ ಇರುತ್ತೆ ಮತ್ತು ಬಾಹುಬಲಿ 2ನೇ ನನ್ನ ಪ್ರಕಾರ ಇವೆರಡಲ್ಲಿ ಕಂಪೇರ್ ಮಾಡಿದರೆ ನನ್ನ ಪ್ರಕಾರ ಬೆಸ್ಟ್ ಬಾಹುಬಲಿ 2ನೇ. ಸ್ನೇಹಿತರೆ, ಇದಾಗಿತ್ತು Bahubali 2 vs Pushpa 2 movie review. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳು ತಮಗೆ ಬೇಕಾದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.